ತಮಗೆಲ್ಲ ಗೊತ್ತು, Suttur Jatra Mahotsava ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ಪ್ರಾರಂಭ ಆಗಿ ನಡೀತಾ ಇದೆ. ಸುತ್ತೂರು ಜಾತ್ರೆ ಎಂದೇ ಹತ್ತೂರು ಜಾತ್ರೆಗಳಿಗೆ ಮೀರಿದ ಜಾತ್ರೆ ಎನ್ನುವ ಒಂದು ನಾಣ್ಣುಡಿ ಸಹ ಇದೆ. ಶ್ರೀ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಗಳ ಜ್ಞಾಪಕಾರ್ಥವಾಗಿ ಸಹಸ್ರಾರು ವರ್ಷಗಳ ಇತಿಹಾಸವುಳ್ಳ ಈ ಮಠ ಈ ಜಾತ್ರೆಯ ಈ ಜಾತ್ರೆಯನ್ನು ನೂರಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಸ್ಥಾಪಿಸಿದ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಮುಖಾಂತರ ದೇಶ ವಿದೇಶಗಳಲ್ಲಿ ಅನೇಕ ವಿದ್ಯಾಸಂಸ್ಥೆಗಳು, ಧಾರ್ಮಿಕ ಕಾರ್ಯಗಳು, ಸಾಮಾಜಿಕ ಕಾರ್ಯಗಳು ಹಾಗೂ ಇನ್ನಿತರ ಕಾರ್ಯಗಳ ಮೂಲಕ ಜನಜಾಗೃತಿಯನ್ನು ಸೃಷ್ಟಿ ಮಾಡಿ ಸರ್ವರ ಅಭಿವೃದ್ಧಿಗಾಗಿ ಮೊದಲಿನಿಂದಲೂ ಶ್ರಮಿಸುತ್ತಾ ಬಂದಿರುವ ಈ ಮಠ ಇಂದೂ ಸಹ ಎಲ್ಲರ ಸಮಾಜದ ಎಲ್ಲರ ಏಳಿಗಾಗಿ ದುಡಿಯುತ್ತಾ ಇದೆ. ಶ್ರೀಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ವರ್ಷ ಜನವರಿ ಇಪ್ಪತ್ತಾರರಿಂದ ಮೂವತ್ತ ಒಂದರವರೆಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಪ್ಪತ್ತಾರರಂದು ಹಾಲರಿ ಉತ್ಸವ, ಇಪ್ಪತ್ತೇಳರಂದು ಸಾಮೂಹಿಕ ವಿವಾಹ, ಇಪ್ಪತ್ತೆಂಟರಂದು ಮುಖ್ಯವಾದಂಥ ರಥೋತ್ಸವ, ಇಪ್ಪತ್ತಾರು ಮಹದೇಶ್ವರ ಉತ್ಸವ, ಹೀಗೆ ಮೂವತ್ತೊಂದನೇ ತಾರೀಕಿನವರೆಗೂ ಅನೇಕ ಧಾರ್ಮಿಕ ಕಾರ್ಯಗಳ ಜೊತೆಗೆ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಧಾರ್ಮಿಕ ಕಾರ್ಯಕ್ರಮಗಳ ಜನ ಜೊತೆ ಜೊತೆಗೆ ಜನಜಾಗೃತಿಗಾಗಿ ವಸ್ತು ಪ್ರದರ್ಶನ, ವಸ್ತು ಪ್ರದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನೋಡಿದ್ದೀವಿ, ತಾವು ಹೋಗೆಲ್ಲ ನೋಡಿ ಬಂದಿದ್ದೀವಿ. ಮುಖ್ಯವಾಗಿ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಲೈವ್ ಎಕ್ಸಿಬಿಷನನ್ನು ಮಾಡಿದ್ದೀವಿ ಅಲ್ಲಿ. ಹೀಗೆ ಸರ್ಕಾರದ ಮಳಿಗೆಗಳು ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಜನತೆಗೆ ತಲುಪಿಸುವಂತಹ ಮಳಿಗೆಗಳು, ಮಹಿಳಾ ಸ್ವಸಹಾಯ ಸಂಘದ ಉತ್ಪತ್ತಿ ಮಾಡಿದಂಥ ಇದಕ್ಕೆ ಮಳಿಗೆಗಳು, ಕೈಗಾರಿಕೋದ್ಯಮಗಳು ಮತ್ತು ರೈತರಿಗೆ ಅನುಕೂಲವಾಗುವಂತಹ ಉಪಕರಣಗಳ ಮಾರಾಟ, ಹೀಗೆ ಹತ್ತು ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ನಾವಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗ ನಮ್ಮ ಸಂಸ್ಥೆಯ ಎಲ್ಲ ಜೆ ಎಸ್ ಎಸ್ ಸಂಸ್ಥೆಯ ಎಲ್ಲ ಮಕ್ಕಳಿಗೆ ಅನುಕೂಲವಾಗಲೆಂದು ಸಾಂಸ್ಕೃತಿಕ ಮೇಳವನ್ನು ಏರ್ಪಡಿಸಿದ್ದೀವಿ. ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಮಕ್ಕಳು ಆರು ದಿನ ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿ ಹೋಗ್ತಾ ಇದ್ದಾರೆ. ಅದರಲ್ಲಿ ಭರತನಾಟ್ಯ ಇರ್ಬೋದು, ನಮ್ಮ ಶಾಸ್ತ್ರೀಯ ಸಂಗೀತ ಇರ್ಬೋದು, ಜನಪದ ಕಾರ್ಯಕ್ರಮ ಇರ್ಬೋದು, ಹೀಗೆ ಹತ್ತು ಹಲವು ಹಲವಾರು ಕಾರ್ಯಕ್ರಮಗಳಿರ್ತವೆ. ಹಾಗೂ ಗ್ರಾಮೀಣ ಪ್ರದೇಶದ ನಾಟಕ ಕಾರ್ಯಕ್ರಮಗಳಿಗೆ ಪ್ರತಿದಿನ ಸುಮಾರು ನಾಲ್ಕು ನಾಟಕಗಳು ನಾಲ್ಕು ರಂಗಮಂಟಪದಲ್ಲಿ ನಡೀತವೆ. ಸುಮಾರು ಇಪ್ಪತ್ನಾಲ್ಕು ನಾಟಕಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ಮತ್ತೊಂದು ನಮ್ಮ ಗ್ರಾಮೀಣ ಕ್ರೀಡೆಯಾದಂಥ ಕುಸ್ತಿ, ಇದು ತಮ್ಮೆಲ್ಲರಿಗೂ ಗೊತ್ತು, ಬಹಳ ಪ್ರಸಿದ್ಧವಾದದ್ದು. ಇದು ಮೂವತ್ತನೇ ತಾರೀಕು ಇಲ್ಲಿ ಕುಸ್ತಿ ಕಾರ್ಯಕ್ರಮ ಇದೆ. ಅದರದ ವಿವರಗಳನ್ನ ತಮ್ಮ ಫೋಲ್ಡರ್ಗೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ನಮ್ಮ ಜಾತ್ರಾ ಸಂದರ್ಭದಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಗದ್ದಿಗೆ ಆವರಣದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ಎಲ್ಲ ಕಾರ್ಯಕ್ರಮಗಳು ಮತ್ತು ಏನಿಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ, ಸಾರ್ವಜನಿಕರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ, ಸರ್ಕಾರ, ಜನಪ್ರತಿನಿಧಿಗಳು, ಶಾಸಕರು, ಹೀಗೆ ಮಂತ್ರಿ ಮಹೋದಯರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇನ್ವಿಟೇಷನಲ್ಲಿ ತುಂಬ ಡೀಟೇಲ್ ಆಗಿ ಇಲ್ಲಿ ಬರುವಂತಹ ಸ್ವಾಮೀಜಿಗಳ ವಿವರಗಳು, ಮಂತ್ರಿಗಳು, ಬೇರೆ ಬೇರೆ ಸಾಹಿತಿಗಳು ಎಲ್ಲ ವಿವರಗಳನ್ನ ತಮಗೆ ಈಗಾಗಲೇ ಒದಗಿಸಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದಿಂದ ಆರು ದಿನಗಳು ನಡೆಯುತ್ತವೆ. ಹೀಗೆ ಮತ್ತೊಂದು ಪ್ರಮುಖವಾದಂಥ ಅಂಶ ನಮ್ಮಲ್ಲಿ ನಡೆಯುವಂತಹ ತೆಪ್ಪೋತ್ಸವ. ಇದು ಬಹಳ ಆಕರ್ಷಣೀಯವಾಗಿ ನಡೆಯುವಂಥದ್ದು. ಬಾಣ ಬಿರುಸುಗಳ ಒಂದು ಆಕರ್ಷಣೆ ತುಂಬ ಇರ್ತದೆ. ಹೀಗೆ ಮತ್ತೆ ನಮ್ಮದು ಸಾಮೂಹಿಕ ವಿವಾಹ ಸುಮಾರು ಇಲ್ಲಿವರೆಗೆ ಮೂರು ಸಾವಿರದ ಏಳ್ನೂರು ಜೋಡಿಗಳು ಇಲ್ಲಿ ಜೊತೆಯಾಗಿ ಸುಖ ಸಂಸಾರವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಈ ವರ್ಷ ಸುಮಾರು ನೂರೈವತ್ತೈದು ಜೊತೆಗಳಿಗಾಗಲೇ ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲ ಸರಳ ವಿವಾಹದಲ್ಲಿ ತುಂಬ ಅರ್ಥಪೂರ್ಣವಾಗಿ ವಿವಾಹ ಮಹೋತ್ಸವವನ್ನು ನಾವು ಮಾಡಿಕೊಡ್ತಾ ಇರೋದನ್ನು ತಾವೆಲ್ಲ ನೋಡ್ತೀರಿ. ಇಲ್ಲಿ ಸಾಮೂಹಿಕ ವಿವಾಹದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಸತಿಪತಿಗಳಾಗಿ ಹೋಗೋದನ್ನು ತಾವು ನೋಡ್ತಾ ಇದ್ದೀರಿ. ಜೊತೆಗೆ ಇಲ್ಲಿ ಸರ್ಕಾರದ ವತಿಯಿಂದ ಬರಬಹುದಾದಂತಹ ಎಲ್ಲ ಪ್ರಯೋಜನಗಳನ್ನು ಅವ್ರಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅವರಿಗೆ ರಿಜಿಸ್ಟರ್ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಮತ್ತೊಂದು ಆಕರ್ಷಣೆಯಾದದ್ದು ಭಜನಾ ಮೇಳ. ಈಗಾಗಲೇ ಸುಮಾರು ಏಳ್ನೂರು ತಂಡಗಳು ಕರ್ನಾಟಕದ ವಿವಿಧ ಸ್ಥಳಗಳಿಂದ ಹಾಗೂ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಈ ಭಾಗಗಳಿಂದ ನಾನು ನಮಗೆ ಬಂದಿವೆ. ಇನ್ನೂ ಸುಮಾರು ಒಂದು ನೂರು ತಂಡಗಳು ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇಲ್ಲಿ ಮಹಿಳೆಯರು, ಪುರುಷರು ಹಾಗೂ ಮಕ್ಕಳ ಒಂದು ವಿಭಾಗದಿಂದ ಸುಮಾರು ಸಾವಿರಾರು ಜನ ಈ ತಂಡದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರೆಲ್ಲರ ಜೊತೆಗೆ ನಮ್ಮ ಮಹಾದಾಸೋಹದ್ದು ತಾವೆಲ್ಲ ಈಗ ನೋಡಿ ಬಂದ್ರಿ. ದೊಡ್ಡ ಆವರಣ, ದೊಡ್ಡ ಕಾರ್ಯಕ್ರಮ, ನಮ್ಮ ಜೊತೆಲಿ ಅದು ಒಂದು ಮುಖ್ಯ ಆಕರ್ಷಣೆ. ಸುಮಾರು ಆರು ದಿನಗಳ ಕಾಲ, ಜೊತೆಗೆ ಹಿಂದೆ ಒಂದಿನ ಸೇರಿಸ್ರೆ ಇಪ್ಪತ್ತೈದನೇ ತಾರೀಕಿಂದ ಇಲ್ಲಿ ಮಹಾದಾಸೋಹ ಬಂದ ಎಲ್ಲ ಭಕ್ತರಿಗೆ ಮೂರು ವೇಳೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ. ಇದಕ್ಕೆ ಟೈಮಿಂಗ್ಸ್ ಇಲ್ಲ. ಬೆಳಿಗ್ಗೆ ಶುರುವಾದರೆ ನಾವು ಕೆಲವು ದಿನ ಕ್ಲೋಸ್ ಮಾಡೋದೇ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗ್ತದೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ನಡೀತಾ ಇರುತ್ತೆ. ಹಾಗೆ ಈ ಪ್ರಸಾದ ಮಹಾದಾಸೋಹದ ಎದುರುಗಡೆ ಕುಟೀರ ಹಾಕಿಸ್ತಾ ಇದ್ದೀವಿ. ನಮ್ಮಲ್ಲಿ ಉಳಿಕ ಇಲ್ಲಿ ವಾಸ್ತವ್ಯ ಮಾಡಲು ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಇದು ನಮ್ಮ ಶಾಲಾ ಕಟ್ಟಡ ಆಗ್ಬೋದು, ಸ್ಕೂಲ್ ಕಟ್ಟಡ ಆಗ್ಬೋದು, ಇಲ್ಲಿ ಟೆಂಪ್ರವರಿ ತಾತ್ಕಾಲಿಕ ಕುಟೀರಗಳನ್ನ ಹಾಕಿಸ್ತಾ ಇದ್ದೀವಿ. ಅವ್ರಿಗೂ ಎಲ್ಲ ರೀತಿಯ ಸ್ನಾನದ ಮನೆ, ಶೌಚಾಲಯ ಎಲ್ಲ ವ್ಯವಸ್ಥೆಯನ್ನು ನಾವೆಲ್ರಿಗೂ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ತಾವಿಲ್ಲಿ ಬಂದು ನೋಡಿ ಜಾತ್ರೆಯಲ್ಲಿ ತಾವು ಇದನ್ನೆಲ್ಲ ರೆಕಾರ್ಡ್ ಮಾಡಿ ಪ್ರತಿದಿನ ಪ್ರ ನಮ್ಮ ನಾಗರಿಕರಿಗೆ, ನಮ್ಮ ಸುತ್ತಮುತ್ತಲ ಎಲ್ಲ ನಾಗರಿಕರಿಗೆ ತಲುಪುವಂತೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನ ಮೇಳ ಅಂತ ಒಂದಿರುತ್ತೆ, ಅದು ಬಹಳ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಇರ್ತದೆ. ಅದನ್ನು ಬಹಳಷ್ಟು ಜನ ಮಕ್ಕಳು ಬಂದು ಅದ್ರ ಬಗ್ಗೆ ತಿಳ್ಕೊಳ್ತಾರೆ. ಮತ್ತು ನಮ್ಮ ವಸ್ತು ಪ್ರದರ್ಶನದಲ್ಲಿ ಈ ಸಲ ಈ ಬಾರಿ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ ಅಂತೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಕುರಿತು ಮಾಹಿತಿ ಮಾಹಿತಿ ನೀಡಲಿಕ್ಕಾಗಲೇ ನಮ್ಮ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜಿನವರು ಒಂದು ಮಳಿಗೆ ಸ್ಥಾಪನೆ ಮಾಡಿದ್ದಾರೆ. ಅದರದ್ದು ಭಾಳಷ್ಟು ಜನಕ್ಕೆ ಇದಕ್ಕೆ ಇದ್ರದ್ದು ಅನುಕೂಲ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಹಾಗೂ ದನಗಳ ಜಾತ್ರೆ, ಇದು ಸುಮಾರು ವರ್ಷಗಳಿಂದ ನಡೆದು ಬಂದಿರುವಂಥ ಜಾತ್ರೆ ಪ್ರತಿ ವರ್ಷ ನಡೀತಾ ಇದೆ. ಅದರಲ್ಲಿ ಬೇರೆ ಬೇರೆ ಜಾತಿಯ ಪಶುಗಳಿಗೆ ಈ ವರ್ಷ ವಿಶೇಷವಾಗಿ ಉಳುಮೆ ಮಾಡುವಂತಹ ಹಸುಗಳಿಗೂ ಸಹ ಮೂರು ವಿಭಾಗದಲ್ಲಿ ಅಲ್ಲಿ ಪ್ರಶಸ್ತಿನ ಕೊಡಲಿಕ್ಕೆ ನಮ್ಮ ಭಕ್ತಾದಿಗಳ ಮೇರೆಗೆ ಅದನ್ನು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಒಂದು ನಾಟಕೋತ್ಸವ ಅಂತ ಈ ಸಲ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕ ನಾಟ ನಾಟಕ ಅಕಾಡೆಮಿಯವರ ಪ್ರಾಯೋಜಕತ್ವದಲ್ಲಿ ಮೂರು ದಿವಸ ನಮ್ಮ ವಸ್ತು ಪ್ರದರ್ಶನದ ಆವರಣದಲ್ಲಿ ರಾಜ್ಯದ ಬೇರೆ ಬೇರೆಯಿಂದ ಬಂದಿರುವ ಮೂರು ತಂಡಗಳು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗೆಯೇ ಕಲಾ ತಂಡಗಳು ಕರ್ನಾಟಕ ಮತ್ತು ಅಕ್ಕಪಕ್ಕದ ರಾಜ್ಯದಿಂದ ಕಲಾ ತಂಡಗಳು ಸಹ ಬಂದು ನಮ್ಮ ಜಾತ್ರೆಯ ಎಲ್ಲ ಉತ್ಸವಗಳಲ್ಲಿ ಭಾಗವಹಿಸಲಿಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಬರ್ತಾ ಇದ್ದಾರೆ. ಪ್ರಭಾತ್ ಫೇರಿ ಅಂತ ಮಾಡ್ತೀವಿ. ಇದು ಸುಮಾರು ಐದು ಹಳ್ಳಿಗಳಲ್ಲಿ Suttur ಬಿಟ್ಟು ಐದು ಹಳ್ಳಿಗಳಲ್ಲಿ ಬೆಳಿಗ್ಗೆ ಐದೂವರೆಯಿಂದ ಊರಲ್ಲಿ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಪ್ರಭಾತ್ ಫೇರಿ ಮಾಡಿ ಅಲ್ಲಿ ಒಂದು ಶಾಂತಿ ಸೌಹಾರ್ದ ಸಭೆಯನ್ನು ನಡೆಸಿ ಒಬ್ಬರು ಶ್ರೀಗಳಲ್ಲಿ ಹೋಗಿ ಒಂದು ಶಾಂತಿ ಸಂದೇಶವನ್ನು ಕೊಡುವಂತಹ ಒಂದು ಕಾರ್ಯಕ್ರಮ ಪ್ರತಿದಿನ ನಡೀತದೆ. ಹಾಗೆ ಛಾಯಾಚಿತ್ರ ಪ್ರದರ್ಶನ ಮತ್ತು ಚಿತ್ರ ಪ್ರದರ್ಶನ, ರಸಪ್ರಶ್ನೆ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಪ್ರತಿದಿನ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಸಹಕಾರವನ್ನು ಕೋರ್ತಾ ನಮ್ಮ ಶಿವಕುಮಾರ್ ಸ್ವಾಮಿ ಅವರು ಒಂದೆರಡು ಮಾತಾಡ್ತಾರೆ.
ಹೃತ್ಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಈ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರಿಗೂ ಕೂಡ ಬರ್ತಕ್ಕಂಥ ಮತ್ತು ಅಲ್ಲಿ ಭಾಗವಹಿಸುವವರ ಅನುಕೂಲಕ್ಕಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ಖಾಸಗಿ ಸಾರಿಗೆ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಂದ ಶ್ರೀ Suttur ಕ್ಷೇತ್ರಕ್ಕೆ ವಿಶೇಷ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿವೆ. ದೂರದಿಂದ ಬರುವವರಿಗೆ ತಾತ್ಕಾಲಿಕ ಕುಟೀರಗಳಲ್ಲೂ ಕೂಡ ಮತ್ತು ಅತಿ ಹೆಚ್ಚಿನದಾಗಿ ಕೆಲವು ವಿಶೇಷ ರೀತಿಯಲ್ಲಿ ಅವಕಾಶವನ್ನು ಕಲ್ಪಿಸಿ ವಾಸ್ತವ್ಯಕ್ಕೂ ಕೂಡ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತಿದೆ. ಎಲ್ಲರಿಗೂ ನಮಸ್ಕಾರ.
ದಾಸೋಹದಲ್ಲಿ ಪ್ರಸಾದ ವ್ಯವಸ್ಥೆ ಬಗ್ಗೆ ತಿಳಿಸಿದ್ದೀವಿ. ಈ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಆರು ದಿನಗಳ ಕಾಲ ನಡೆಯುವಂಥ ಈ ಬೃಹತ್ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅನ್ನೋ ಕಾರಣಕ್ಕೆ ಸ್ವಾಮೀಜಿಯವರು ಸಮಿತಿಯವರಿಗೆ ಆದೇಶ ಕೊಟ್ಟು ಆರೂ ದಿನಗಳ ಕಾಲ ಪ್ರಸಾದ ವ್ಯವಸ್ಥೆ ನಡಿಬೇಕು, ತ್ರಿಕಾಲ ಕೂಡ ನಡಿಬೇಕು ಅಂತೇಳಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಪ್ರಸಾದ ಪ್ರತಿ ಸಂದರ್ಭದಲ್ಲೂ ಕೂಡ ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಬಂದಂಥ ಭಕ್ತರಿಗೆ ಪ್ರಸಾದ ಸಿಗಬೇಕು, ಜೊತೆಗೆ ಸ್ವೀಟು ಪ್ರತಿದಿನ ಇರಬೇಕು ಅಂತೇಳಿ. ನಾವು ಈ ವರ್ಷ ಸುಮಾರು ಇಪ್ಪತ್ತು ಲಕ್ಷ ಜನ ಈ ಆರು ದಿನಗಳ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸುವಂಥ ಒಂದು ಎಕ್ಸ್ಪೆಕ್ಟೇಷನ್ ನಾವು ಮಾಡ್ಕೊಂಡಿದ್ದೀವಿ. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ, ಹೊರದೇಶದಿಂದಲೂ ಕೂಡ ಈ ಸಾರಿ ಜಾತ್ರೆಗೆ ಬರುವಂಥ ಒಂದು ಮಾಹಿತಿ ಕೂಡ ನಮಗೆ ಬಂದಿದೆ.
ಇಂಟಿಮೇಷನ್ ಸಾಕು ಅಥವಾ ಇನ್ನೂ ಸ್ವಲ್ಪ ಹೇಳ್ಬೇಕು ಅವ್ರು? ಅಲ್ಲಿ ಏನು ಹೇಳಿಲ್ಲ ಅವರು, ಎಷ್ಟಾಗಿದೆ ಏನಿದೆ ಹೇಳ್ತೀನಿ.
ಹಾಗಾಗಿ ನಾವು ಬರುವಂಥ ಭಕ್ತರಿಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಸ್ವೀಟ್ ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮ ಮಂಜುನಾಥ ಸ್ವಾಮಿಯವರು ಹೇಳ್ದಂಗೆ ಬೆಳಿಗ್ಗೆ ತಿಂಡಿ ಬಂದಂಥ ಅಷ್ಟು ಜನಕ್ಕೆ, ಮತ್ತೆ ಮಧ್ಯಾಹ್ನ ಊಟ, ಮತ್ತೆ ರಾತ್ರಿ ಊಟ, ಈ ತ್ರಿಕಾಲ ಪ್ರಸಾದ ವ್ಯವಸ್ಥೆ ನಡೀತಿದೆ.
ಹೇಳ್ದಾಗ ಕೇಳಿದ್ರೆ ಹೇಳ್ತೀನಿ. ಹೇಳೋಣ. ಬೇಕಿದ್ರೆ ಅವ್ರು ಹೇಳಿಲ್ಲ ಅಂತ.
ಅದರಲ್ಲಿ ನಾವು ಆಗಲೇ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಇಪ್ಪತ್ತು ಲಕ್ಷ ಜನಕ್ಕೆ ಸುಮಾರು ನೂರು ಒಂದು ಸಾವಿರ ಕ್ವಿಂಟಾಲ್ ರೈಸನ್ನು ನಾವು ರಾಯಚೂರಿಂದ ಈಗಾಗಲೇ ನಾವು ಸ್ಟೋರಲ್ಲಿ ಸ್ಟಾಕ್ ಮಾಡಿದ್ದೀವಿ. ಸುಮಾರು ಇನ್ನೂರೈವತ್ತು ಕ್ವಿಂಟಾಲು ತೊಗರಿಬೇಳೆ ಇದೆ, ಮತ್ತು ಒಂದು ಸಾವಿರದ ಐನೂರು can refined oil, ಒಂದೊಂದು ಟಿನ್ನು ಕೂಡ ಇಪ್ಪತ್ತು ಲೀಟ್ರು ಹಿಡಿಯುವಂಥದ್ದು. ಸುಮಾರು ಹದಿನೈದು ಟನ್ನು ಬೆಲ್ಲ ಇದೆ, ಮೂರು ಸಾವಿರದ ಐನೂರು ಕೆ ಜಿ ಖಾರ ಪುಡಿ ಇದೆ, ನೂರು ಕ್ವಿಂಟಾಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಾಲ್ ಸಕ್ಕರೆ, ಮತ್ತು ಐನೂರು ಕೆ ಜಿ ನಂದಿನಿ ತುಪ್ಪ, ಎಂಟುನೂರು ಕೆ ಜಿ ಗೋಡಂಬಿ, ಎಂಟುನೂರು ಕೆ ಜಿ ದ್ರಾಕ್ಷಿ, ಅದಲ್ಲದೆ ಹತ್ತು ಸಾವಿರ ಲೀಟ್ರು ಹಾಲು ಮತ್ತು ಮೂವತ್ತು ಸಾವಿರ ಲೀಟ್ರು ಮೊಸರನ್ನು ನಮಗೆ ಮೈಸೂರು ಚಾಮರಾಜನಗರದ ಮಿಲ್ಕ್ ಡೈರಿಯವರು ನಮಗೆ ಉಚಿತವಾಗಿ ಸಪ್ಲೈ ಮಾಡ್ತಾ ಇದ್ದಾರೆ. ಅದಲ್ಲದೆ ಇಪ್ಪತ್ತೈದು ಸಾವಿರ ತೆಂಗಿನಕಾಯಿ ಚಾಮರಾಜನಗರದ ಕಡೆಯಿಂದ ಬಂದಿದೆ. ಸುಮಾರು ಐದು ಸಾವಿರ ಕೆ ಜಿ ಉಪ್ಪಿನಕಾಯಿ ಕೂಡ ಇದೆ. ಪ್ರತಿದಿನ ಸ್ವಾಮೀಜಿಯವರ ಆದೇಶದಂತೆ ಸ್ವೀಟ್ ಇದೆ. ನಮ್ಮಲ್ಲಿ ಅನ್ನ, ಸಾರು, ಪಾಯಸ, ಹುಳಿ. ಅದರಲ್ಲಿ ಪಾಯಸ ಪ್ರತಿದಿನ ಇರ್ತದೆ. ಅದಕ್ಕೆ ಸಿಹಿ ಬೂಂದಿ ಐವತ್ತು ಕ್ವಿಂಟಾಲು, ಅಷ್ಟೇ ಪ್ರಮಾಣದ ಖಾರ ಬೂಂದಿನೂ ಇದೆ. ಅದಲ್ಲದೆ ಲಾಡು ಒಂದು ಲಕ್ಷ, ಬಾದುಷಾ ಒಂದು ಲಕ್ಷ, ಕೊಬ್ಬರಿ ಮಿಠಾಯಿ ಒಂದು ಲಕ್ಷ ಹಾಗೂ ಮೈಸೂರು ಪಾಕು ಒಂದು ಲಕ್ಷ. ಈಗ ಕಳೆದ ವರ್ಷ ನಾವು ಮಾಲ್ದಿ ಪುಡಿ ಅಂತೇಳಿ ಉತ್ತರ ಕರ್ನಾಟಕದ ಒಂದು ಸ್ವೀಟನ್ನು ಇಲ್ಲಿ ನಾವು ತಯಾರು ಮಾಡಿ ಭಕ್ತರಿಗೆ ಬಡಿಸ್ತು. ಆದರೆ ಯಾಕೋ ನಮ್ಮ ಈ ಭಾಗದ ಜನ ಅದನ್ನು ಇಷ್ಟಪಡಲಿಲ್ಲ, ಹಾಗಾಗಿ ಈ ಸಾರಿ ಅದು ಇಲ್ಲ. ಇನ್ನು ತರಕಾರಿ ಆರು ದಿನಕ್ಕೆ ಆಗಾಗುವಷ್ಟು ತರಕಾರಿಗಳು ನಮ್ಮ ರಾಜ್ಯದ ಮಾರ್ಕೆಟಿಂದ ಬರ್ತಾ ಇದೆ. ಬೆಂಗಳೂರು ಮಾರ್ಕೆಟಿಂದ, ಮೈಸೂರು ಮಾರ್ಕೆಟಿಂದ, ಪಾಂಡವಪುರ ಮಾರ್ಕೆಟು, ಗುಂಡ್ಲುಪೇಟೆ ಮಾರ್ಕೆಟು ಮತ್ತು ಚಾಮರಾಜನಗರ ಮಾರ್ಕೆಟು, ಈ ಎಲ್ಲ ಕಡೆಯಿಂದನೂ ಕೂಡ ನಮಗೆ ಕೆಲವು ಉಚಿತವಾಗಿ ತರಕಾರಿಗಳನ್ನು ಕಳಿಸ್ತಾರೆ. ಕೆಲವನ್ನ ನಾವು
ಜಾತ್ರಾ ಸಮಿತಿಯಿಂದ ಪರ್ಚೇಸ್ ಮಾಡ್ತೀವಿ. ಮತ್ತೆ ನಾವು ಈ ಬಾರಿ ಫರೀದಾಬಾದಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಅಷ್ಟು ಪದಾರ್ಥಗಳನ್ನು, ಅಂದರೆ ಅಡಿಗೆಗಾಗುವಷ್ಟು ಈ ಪಾತ್ರೆಗಳನ್ನು ನಾವು ತರಿಸಿದ್ವಿ. ನಮ್ಮ ಈ ಜಾತ್ರೆಗೆ ಈಗಾಗಲೇ ಸುಮಾರು ಒಂದು ಕೋಟಿಯಷ್ಟು ಪದಾರ್ಥಗಳು, ಅಂದರೆ ಈ ಒಂದು ಜಾತ್ರಾ ಸಮಿತಿಗೆ ಆರು ದಿನಕ್ಕೆ ಬೇಕಾಗುವಂಥ ಈ ಮಹಾದಾಸೋಹಕ್ಕೆ ನಾವು ಪದಾರ್ಥಗಳನ್ನು ನಾವು ಶೇಖರಿಸಿದ್ವಿ. ಅದರಲ್ಲಿ ಸುಮಾರು ಅರ್ಧದಷ್ಟು ನಮಗೆ ಕೊಡುಗೆ ಕೊಟ್ಟಿದ್ದಾರೆ. ಇನ್ನಷ್ಟು ನಮ್ಮ ಸಮಿತಿಯಿಂದ ನಾವು ಅದನ್ನು ಪರ್ಚೇಸ್ ಮಾಡಿದ್ವಿ. ಇದು ಮುಖ್ಯವಾಗಿ ಮಹಾದಾಸೋಹದ ಬಗ್ಗೆ ತಮಗೆ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಪ್ರತಿದಿನ ನಮಗೆ ಐದು ಐನೂರು ಜನ ಬಡಿಸೋರು ಇದ್ದಾರೆ, ಐದು ಸಾವಿರ ಜನ ಇದ್ದಾರೆ, ಮತ್ತೆ ಪ್ರಿಪೇರ್ ಮಾಡೋರು ಐನೂರು ಜನ ಸಿಬ್ಬಂದಿಗಳಿದ್ದಾರೆ. ಪ್ರತಿದಿನ ನಮ್ಮ ಒಂದರಿಂದ ಎರಡು ಲಕ್ಷ ಜನ ಪ್ರಸಾದ ವ್ಯವಸ್ಥೆಯನ್ನು ನಾವು ನೀಡಲಿಕ್ಕೆ ಸಮಿತಿಯವರು ವ್ಯವಸ್ಥೆ ಮಾಡಿಕೊಂಡಿದ್ವಿ. ಇದೆಲ್ಲವೂ ಕೂಡ ಶ್ರೀಗಳವರ, ಜಗದ್ಗುರುವರ ಆಶೀರ್ವಾದದಿಂದ ನಡೀತಾ ಇದೆ.
ಮಲ್ಲಿಕಾರ್ಜುನ್ ಅವರು ಒಂದೆರಡು ನಿಮಿಷ ತಮ್ಗೆ ಹೇಳ್ತಾರೆ. ಅವ್ರು ಇನ್ಚಾರ್ಜ್ ಅವರು, ಇವರು ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ರಿಟೈರ್ಡ್ ಪ್ರೊಫೆಸರು, ಒಂದೆರಡು ನಿಮಿಷ ಹೇಳ್ತಾರೆ.
ವಸ್ತು ಪ್ರದರ್ಶನದ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡೋದಕ್ಕೆ ಒಂದು ನಿಮಿಷದ ಅವಕಾಶ. ಇದು ಮೂವತ್ತ ಮೂರನೇ ವರ್ಷದ ವಸ್ತು ಪ್ರದರ್ಶನದ ವ್ಯವಸ್ಥೆ. ಅದರಲ್ಲಿ ಮತ್ತೆ ಎರಡು ವರ್ಷ ಕರೋನಾದಿಂದ ಮಿಸ್ ಆಗಿ ಇದು ಮೂವತ್ತೊಂದನೇ ಪ್ರದರ್ಶನ. ಇದರಲ್ಲಿ ಹಲವಾರು ವಿಭಾಗಗಳು ಸಮಾಜಕ್ಕೆ ಬೇಕಾದಂಥ ಎಜುಕೇಟಿವ್ ಆಸ್ಪೆಕ್ಟ್ಸ್ ಮೇನ್ಲಿ ಪ್ರಮುಖವಾಗಿ ಸಮಾಜದ ಬದುಕಿಗೆ ಎಲ್ಲ ವರ್ಗದ ಜನರಿಗೆ ತಲುಪುವಂಥ ವಿಚಾರಗಳಿಗೆ ಆದ್ಯತೆ ಕೊಟ್ಟು ಇದರ ವ್ಯವಸ್ಥೆ ಮಾಡ್ತಾ ಇದೆ. ಇದರಲ್ಲಿ ವಿವಿಧ ವಿಭಾಗಗಳಿವೆ. ಆ ವಿಭಾಗಗಳು ಯಾವುದು ಅಂತ ಹೇಳಿದ್ರೆ ಪ್ರಮುಖವಾಗಿ ಶೈಕ್ಷಣಿಕ ಸಂಬಂಧಪಟ್ಟಂತ ವಿಭಾಗಗಳು. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥ ಆರೋಗ್ಯ ಮತ್ತು ವೈದ್ಯಕೀಯ ವಿಭಾಗ. ನಮ್ಮ ಜೆ ಎಸ್ ಎಸ್ ಸಂಸ್ಥೆ ಎಲ್ಲ ವೈದ್ಯಕೀಯ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸಿ ಜನಗಳಿಗೆ ಮಾಹಿತಿ ನೀಡುವಂಥ ವಿಭಾಗ. ಇದು ಅತ್ಯಂತ ಮೆಚ್ಚುಗೆ ಪಡೆದಂಥ ವಿಭಾಗ. ಇದರಲ್ಲಿ ಎರಡನೇ ವಿಭಾಗ ಸರ್ ಹೇಳಿದ ಹಾಗೆ ವೈಜ್ಞಾನಿಕ, ನಮ್ಮ ಶಾಲಾ ಮಕ್ಕಳು ಪ್ರಮುಖವಾಗಿ ನೂರಾರು ಮಾಡೆಲ್ಗಳ ಮಾದರಿಗಳ ಮೂಲಕ ವಿದ್ಯಾರ್ಥಿಗಳಿಗೆ ವಿಜ್ಞಾನದಲ್ಲಿ ಆಸಕ್ತಿ ಮೂಡಿಸುವಂತ ಬಹು ಆಕರ್ಷಣೀಯ ವಿಭಾಗ. ಮೂರನೆಯದಾಗಿ ತಾಂತ್ರಿಕ ವಿಭಾಗ, ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿ. ನಮ್ಮ ಇಂಜಿನಿಯರಿಂಗ್ ಕಾಲೇಜಸ್ ಮತ್ತು ಪಾಲಿಟೆಕ್ನಿಕ್ಗಳು ವ್ಯವಸ್ಥೆ ಮಾಡುವಂತ ವಿಭಾಗ. ತಾಂತ್ರಿಕತೆಯ ಬಗ್ಗೆ ಲೇಟೆಸ್ಟ್ ಆಸ್ಪೆಕ್ಟ್ಸ್ ಅಂದ್ರೆ ಇತ್ತೀಚಿನ ದಿನಗಳ ಬಗ್ಗೆ ಪ್ರಮುಖವಾಗಿ ಅವರು ಮಾಹಿತಿ ನೀಡ್ತಾರೆ. ಈ ತಾಂತ್ರಿಕ ವಿಭಾಗದಲ್ಲಿ ಅತ್ಯಂತ ವಿಶೇಷವಾದದ್ದು ಇತ್ತೀಚಿನ ಇಂದಿನ ಪ್ರಸ್ತುತ ಮತ್ತು ಭವಿಷ್ಯಕ್ಕೆ ಬೇಕಾಗುವಂತ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದು ಅಗಾಧವಾಗಿ ಮುಂದೆ ಭವಿಷ್ಯತ್ತಿನಲ್ಲಿ ಬೆಳೆಯುವಂತ ಒಂದು ವಿಷಯವಾದ್ದರಿಂದ ಅದಕ್ಕೆ ಆದ್ಯತೆ ಕೊಟ್ಟು ಇಂಜಿನಿಯರಿಂಗ್ ಕಾಲೇಜ್ಗಳು ಅದನ್ನ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಮಾಹಿತಿ ನೀಡ್ತಾ ಇದ್ದಾರೆ. ಇದಲ್ಲದೇನೆ ಇತ್ತೀಚೆಗೆ ಜಾಗತಿಕವಾಗಿ ಅತ್ಯಂತ ಪ್ರಮುಖವಾಗಿ ಎಲ್ಲರ ತಲೆ ತಿನ್ನುವಂತ ಒಂದು ವಿಷಯ ಪಿಡುಗು ಸೈಬರ್ ಕ್ರೈಮ್. ಸೈಬರ್ ಅಪರಾಧ ಎಂಬುದು ಎಷ್ಟು ನಷ್ಟ ಮಾಡ್ತಾ ಇದೆ, ಎಷ್ಟು ಜನರ ನಿದ್ದೆಗೆಡಿಸ್ತಾ ಇದೆ ಅಂತ ಎಲ್ರಿಗೂ ಗೊತ್ತು. ಈ ವಿಚಾರವಾಗಿ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ವಿಭಾಗ ಮತ್ತೆ ಸೈಬರ್ ಅಪರಾಧ ಪೊಲೀಸ್ ಸ್ಟೇಷನ್ ಇಬ್ಬರೂ ಸಹ ಸಂಪೂರ್ಣವಾದ ಮಾಹಿತಿ, ಈ ಅಪರಾಧಗಳು ಯಾವ್ಯಾವ ರೀತಿ ನಡೀತಾವೆ, ಇದರಲ್ಲಿ ಏನು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳಿ ಪ್ರಮುಖವಾಗಿ ಮಾಹಿತಿ ನೀಡುವಂತ ವ್ಯವಸ್ಥೆ ಈ ವರ್ಷ ಮುಂದುವರಿಸ್ತಾ ಇದ್ದಾರೆ.
ಬರ್ಬೇಕಾದ್ರೆ ಅಲ್ಲೇ ಹೇಳತ್ತೆ ಹೇಳಿದ್ರಲ್ಲ, ಇನ್ಯಾರು ಬರ್ತಾರಲ್ಲ
ಇದಲ್ಲದೆ ಇತರೆ ವಿಭಾಗಗಳು, ಸಾಂಸ್ಕೃತಿಕ ವಿಭಾಗ, ಸ್ಪರ್ಧೆ ಮತ್ತು ನಾಟಕಗಳು, ಇದಲ್ಲದೆ ಚಿತ್ರಸಂತೆ, ಇದಲ್ಲದೆ ಈ ಸಾರಿ ರಂಗೋಲಿಗೆ ವಿಶೇಷವಾದ ಆದ್ಯತೆ ಕೊಟ್ಟು ಹೆಚ್ಚಿನ ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಈ ಸಾರಿ ರಂಗೋಲಿನಲ್ಲಿ ಚುಕ್ಕಿ ರಂಗೋಲಿ ಸ್ಪರ್ಧೆಯ ಜೊತೆಗೆ ಚಿತ್ರ ರಂಗೋಲಿ ಅನ್ನೋದು ಪೇಂಟ್ ಮಾಡಿದರೆ ಒಂದು ಚಿತ್ರ ಹೇಗೆ ಕಾಣುತ್ತೆ ಅದೇ ರೀತಿ ರಂಗೋಲಿನಲ್ಲಿ ಬಿಡಿಸುವಂತ ಒಂದು ವಿಶೇಷವಾದ ವ್ಯವಸ್ಥೆ ಆಕರ್ಷಣೀಯವಾಗಿ ಆ ಆವರಣದ ಮಧ್ಯದಲ್ಲಿ ಬಿಡಿಸೋದಕ್ಕೆ ಈ ಸಾರಿ ವ್ಯವಸ್ಥೆ ಆಗಿದೆ. ಇದಲ್ಲದೇನೆ ಎಲ್ರಿಗೂ ಕೂಡ ನಮ್ಮ ದಾಸೋಹದ ಹೊಟ್ಟೆ ತುಂಬಿದ ನಂತರ ನಾಲಿಗೆ ರುಚಿಗೋಸ್ಕರ ಇರುವಂತ ಉಪಹಾರ ವಿಭಾಗ, ಅದರಲ್ಲಿ ಆ ತರ ತರ ತರದ ಉಪಹಾರಗಳ ವಿಭಾಗ ಸಪರೇಟ್ ಆಗಿದೆ. ಇದಿಷ್ಟೂ ಕೂಡ ನಮ್ಮ ವಸ್ತು ಪ್ರದರ್ಶನದಲ್ಲಿ ವಿವಿಧ ವಿಭಾಗಗಳಾಗಿ ಆಸಕ್ತಿ. ಇದಲ್ಲದೇನೆ ಪ್ರತಿಯೊಂದು ಮನೆಗೂ ಬೇಕಾಗುವಂತ ಗೃಹ ಬಳಕೆ ವಸ್ತುಗಳನ್ನು ಸಪರೇಟ್ ಆಗಿ ವಾಣಿಜ್ಯ ವಿಭಾಗದಲ್ಲಿ ಏರ್ಪಡೆ ಮಾಡ್ತಾ ಇದ್ದೀವಿ. ಇದಿಷ್ಟು ಸಂಪೂರ್ಣವಾದ ವಸ್ತು ಪ್ರದರ್ಶನದ ಚಿತ್ರಣ. ಎಲ್ಲರಿಗೂ ಧನ್ಯವಾದಗಳು.
ಬಗ್ಗೆ ನೋಡಿರೋದನ್ನ ಬಂದಿದ್ದು ನೋಡಿ ಬಂದಿದ್ದೀರಿ, ದಾಸೋಹದ್ದು ನೋಡಿದ್ದೀರಿ. ತಮ್ಮದೇನೇನಾದ್ರೂ ಕೇಳದಿದೆ ದಯವಿಟ್ಟು ತಾವು ಕೇಳ್ಬೋದು. ಇಲ್ಲಿವರೆಗೆ ನೂರ ಐವತ್ತಾರು ಜನ ಇಲ್ಲಿ ಜೋಡಿಗಳು ನೋಂದಣಿ ಮಾಡಿಸಿದ್ದಾರೆ. ಇದು ಯಾವುದೇ ಧರ್ಮ ಅಂತ ಇಲ್ಲ, ಎಲ್ಲ ಇದ್ದಾರೆ. ಇದರಲ್ಲಿ ಪರಿಶಿಷ್ಟ ಜಾತಿಯವರು ಎಂಬತ್ನಾಲ್ಕು ಜೋಡಿ, ವೀರಶೈವ ಲಿಂಗಾಯತರು ಮೂರು ಜೋಡಿ, ಪರಿಶಿಷ್ಟ ಪಂಗಡ ಇಪ್ಪತ್ತೆರಡು ಜೋಡಿ, ಹಿಂದುಳಿದ ವರ್ಗ ಇಪ್ಪತ್ತೆರಡು ಜೋಡಿ, ಅಂತರ್ಜಾತಿ ವಿವಾಹ ಇಪ್ಪತ್ನಾಲ್ಕು ಜೋಡಿ, ಅಂತರ್ಧರ್ಮ ಅದೊಂದು ಜಾ ಅದೊಂದು ಜೋಡಿ ಇದೆ. ಈ ನೂರ ಐವತ್ತಾರು ಜೋಡಿಗಳಲ್ಲಿ ವಿಶೇಷವಾಗಿ ತಮಿಳುನಾಡಿನ ಜೋಡಿಗಳು ಹದಿನೆಂಟು, ವಿಶೇಷ ಚೇತನರು ಇಬ್ಬರೂ ವಿಶೇಷ ಚೇತನರಾಗಿದ್ದಾರೆ, ಅವರು ಮೂರು ಜೋಡಿ, ವಿಧವೆ ಮತ್ತು ವಿದುರ ಇವ್ರದ್ದೊಂದು ಜೋಡಿ ಇದೆ. ಇವು ಭಾಳ ವಿಶೇಷವಾದಂತು. ನಾವು ಯಾವುದೇ ಇಲ್ಲಿ ಸಾಮೂಹಿಕ ಮದುವೆಗೆ ಇಲ್ಲಿ ನಾವು ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾದ್ರೆ ಇದಕ್ಕೆ ಸಾಕಷ್ಟು ಅವರು ಆಧಾರಗಳನ್ನ ಕೊಡಬೇಕು, ಅವರ ತಂದೆ ತಾಯಿಗಳ ಒಪ್ಪಿಗೆ ಇರಬೇಕು, ಮತ್ತು ಆಧಾರ್ ಕಾರ್ಡ್ ಇರಬೇಕು. ವಯಸ್ಸಿನ ಬಗ್ಗೆ ಬಹಳ ಕರೆಕ್ಟಾಗಿ ನೋಡಿ ಅದನ್ನು ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಆದಮೇಲೆ ನಾವು ನಂಜನಗೂಡು ಸಬ್ ರಿಜಿಸ್ಟ್ರಾರ್ ಹತ್ರ ಇವರಿಗೆ ಸಬ್ ರಿಜಿಸ್ ಸ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ಸರ್ಕಾರದಿಂದ ಸಾಮೂಹಿಕ ಮದುವೆಯಲ್ಲಿ ವಿವಾಹ ಆದರೆ ಏನೇನು ಬೆನಿಫಿಟ್ ಬರ್ತದೋ ಅದನ್ನೆಲ್ಲ ಕೊಡಿಸ್ಲಿಕ್ಕೆ ನಾವು ಸಹಾಯ ಮಾಡ್ತಾಯಿದ್ದೀವಿ.
ಅಂತರ್ಜಾತಿ ವಿವಾಹಕ್ಕೆ ಅವ್ರ ಮನೆಯವರು ಹುಡುಗ ಹುಡುಗಿ ಮನೆಯವರು ಒಪ್ಪಿದ್ರೆ ಆಯಿತು. ಆಮೇಲೆ ಅವರು ಹೋಗಿ ರಿಜಿಸ್ಟರ್ ಮಾಡಿಸ್ತಾರೆ. ಅದಕ್ಕೇನು ಬೇಕಾದಷ್ಟು ಆಗ್ತಿರ್ತದೆ, ತಾವೆಲ್ಲ ಸಮಾಜದಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಬಂದು ಆಗೋದ್ರಿಂದ ಏನು ಉಳಿತಾಯ ಇದೆಲ್ಲ ಇಷ್ಟೊಂದು ಆಗ್ತಾ ಇದ್ದಾರೆ ಅಂತಂದರೆ ನಾವು ಪ್ರತಿ ವರ್ಷ ಮಾಡ್ತೀವಿ. ಜೊತೆಗೆ ಪ್ರತಿ ತಿಂಗಳು ನಮ್ಮಲ್ಲಿ ಸರಳವಾಗಿ ಒಂದು ವಿವಾಹ ಮಹೋತ್ಸವನ ನಮ್ಮ ಮಠದ ಹತ್ರ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಬಂದಿದ್ದಾರೆ ಎಲ್ಲ ಏನು ಅಂತ ನಮ್ಮ ದೃಷ್ಟಿ, ಯಾವುದೇ ಕುಟುಂಬ ತಮ್ಮ ಮಕ್ಕಳ ಮದುವೆಗಾಗಿ ಯಾವುದೇ ಸಾಲ ಮಾಡಬಾರ್ದು, ಜಮೀನು ಮಾಡಬಾರ್ದು. ಅವ್ರೇನಾದ್ರು ಜಮೀನು ಮಾಡಿ ಮದುವೆ ಮಾಡೋ ಅಂಥವ್ರು ಆ ಜಮೀನನ್ನು ತಮ್ಮ ಮಕ್ಳಿಗೆ ಕೊಟ್ಟರೆ ಮುಂದೆ ಅವ್ರ ಬಾಳು ಬೆಳಕಾಗದೆ ಬೆಳಕಾಗಲಿ ಅಂತ ಹೇಳಿ ಈ ಥರ ಮಾಡ್ತಾರೆ. ಇದು ನಮ್ಮ ಧರ್ಮದ ಪ್ರಕಾರ ಯಾರು ಬೇಕಾದ್ರೂ ಮಾಡೋದು, ಅಂಥವ್ರು ಇಂಥವ್ರಿಲ್ಲ. ಬಸವಣ್ಣವರೇ ಹೇಳಿದಾರಲ್ಲ, ಶಿವದೀಕ್ಷೆ ಅನ್ನೋದು ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಮಾಡಿ, ಅದ್ರ ಪದ್ಧತಿ ಇದ್ದರೆ ಆಗ್ತಷ್ಟೇ. ವಾಹನಗಳದ್ದು ಈಗ ಎರಡು ವರ್ಷದಲ್ಲಿ ಸ್ವಲ್ಪ ಕಾರಣಾಂತರದಿಂದ ತೊಂದರೆ ಆಗಿತ್ತು. ಕಳೆದ ವರ್ಷ ಇದು ಭಾಳ ಸಲೀಸಾಗಿ ವಾಹನ ಸಂಚಾರ ಆಯಿತು. ಇದ್ರ ಬಗ್ಗೆ ನಿನ್ನೆ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿ I G ಅವರು ಮತ್ತು ಎಸ್ ಪಿ ಅವರು ಅವರ ಸಿಬ್ಬಂದಿಗಳ ಜೊತೆ ಬಂದು ಇಲ್ಲಿ ಎಲ್ಲ ಸ್ಥಳಗಳನ್ನ ನೋಡಿ ವಾಹನ ಸರಾಗವಾಗಿ ಹೋಗಲಿಕ್ಕೆ ಬರಲಿಕ್ಕೆ ಮತ್ತು ಪಾರ್ಕಿಂಗ್ ಎಲ್ಲೆಲ್ಲಿ ಅನ್ನೋದನ್ನು ನೋಡಿ ಅವರೊಂದೆಲ್ಲ ಪ್ಲ್ಯಾನ್ ಕೊಟ್ಟು ನಾವು ಅವರಿಗೆ ಸಹಕರಿಸ್ತಾ ಇದ್ದೀವಿ. ನಮ್ಮ ಎನ್ ಸಿ ಸಿ ವಿದ್ಯಾರ್ಥಿಗಳು ವಿಶೇಷವಾಗಿ ಈ ಟ್ರಾಫಿಕ್ ಬಂದೋಬಸ್ತಲ್ಲಿ ಇರ್ತಾರೆ. ಇದು ಕಳೆದ ಹೋ ಎರಡು ವರ್ಷದ ಕೆಳಗಡೆ ಮಾತ್ರ ನಮಗೆ ಈ ರೀತಿ ಪ್ರಾಬ್ಲಮ್ ಆದದ್ದು ಕೆಲವು ತಾಂತ್ರಿಕ ತೊಂದರೆಯಿಂದ. ಈ ಸಲನೂ ಅದಕ್ಕೆ ಸಾಕಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅವರು ಪೊಲೀಸರು ಆ್ಯಕ್ಚುಲಿ ಒಂದು ಮೂರು ನಾಲ್ಕು ಕಡೆ ಟವರ್ ಮಾಡ್ಕೊಡೋಕೆ ಹೇಳಿದ್ದಾರೆ, ಒಂದು ಹತ್ತು ಹತ್ತು ಅಡಿ ಟವರ್ ಮಾಡ್ಕೊಡೋಕೆ ಹೇಳಿದ್ದಾರೆ. ಎಲ್ಲಿ ಜನಸಂದಣಿ ಆಗ್ತದೆ ಅದನ್ನೆಲ್ಲ ನೋಡ್ಕೊಳ್ತಿ ನೋಡ್ಕೊಳ್ಳಿಕ್ಕಾಗಿ ಅದನ್ನು ಅವ್ರಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ.